ಮೊನ್ನೆ ಒಂದು ವಿಕೆಟ್ ಬಿದ್ದೈತೆ. ಯಾರು? ನೂರ ಎಂಬತ್ತೇಳು ಕೋಟಿ ದಲಿತರ ಹಣವನ್ನ, ಎಸ್ ಟಿ ಹಣವನ್ನ ನೂರ ಎಂಬತ್ತೇಳು ಕೋಟಿ ನುಂಗಿ ನಾಗೇಂದ್ರ ಔಟ್. ಈಗ ಸಿದ್ದರಾಮಯ್ಯ ಸೆಕೆಂಡ್ ವಿಕೆಟ್, ಈಗ ಎರಡನೇ ವಿಕೆಟು ಸಿದ್ದರಾಮಯ್ಯನವ್ರದು. ಯಾಕೆಂದ್ರೆ ಪಾಪ ಅವರು ಯಾರು? ನಾಗೇಂದ್ರ ಪಾಪದ ಕೂಸವನು. ಅವನ್ ಪಾಪ ಏನು ಮಾಡಿಲ್ಲ, ಅವನು ಜೇನ್ ಕಿತ್ತ ಅಷ್ಟೇ, ಜೇನ್ನ ನ್ಯಾಕಂಡ ಕೈಯಲ್ಲಿ. ಇಪ್ಪತ್ತೇ ಪರ್ಸೆಂಟ್ ಅವನು ಹೊಡೆದಿರೋದು, ಎಂಬತ್ತು ಪರ್ಸೆಂಟ್ ಹೊಡೆದಿರೋದು ಹಣಕಾಸು ಮಂತ್ರಿಗಳು. ಯಾರು ಹಣಕಾಸು ಮಂತ್ರಿ? ಸಿದ್ದರಾಮಯ್ಯ. ಎಂಬತ್ತು ಪರ್ಸೆಂಟ್ ಹೊಡೆದಿರೋದು. ರವಿ ಅಲ್ಲಿಗೆ ನಿಲ್ಸ್ಬಿಟ್ರು, ನಮ್ಮ ಅಶ್ವಥ್ ನಾರಾಯಣ್ ಅಲ್ಲೇ ನಿಲ್ಸ್ಬಿಟ್ರು. ಈ ದುಡ್ಡು ತೆಲಂಗಾಣಕ್ಕೆ ಹೋಯ್ತು ಅಂತ. ತೆಲಂಗಾಣ ಅಲ್ಲ, ತೆಲಂಗಾಣ ಆದ್ಮೇಲೆ ಬಾರ್ಗಳಿಗೋಯ್ತು, ವೈನ್ ಸ್ಟೋರ್ಗಳು ಕೊಟ್ಟೋಯ್ತು ಈ ನೂರ ಎಂಬತ್ತು ಕೋಟಿ ದಲಿತರಣ. ಯಾರು ಕೊಡ್ಬೇಕಾಯ್ತು ಹಣ? ಲೋನ್ ಕೊಡ್ಬೇಕಾಯ್ತು ದಲಿತರು ಅಂಗಡಿ ಇಡಕ್ಕೆ, ಪೆಟ್ಟಿಗೆ ಅಂಗಡಿ ಇಡಕ್ಕೆ, ರಸ್ತೆಯಲ್ಲಿ ತರಕಾರಿ ಮಾರಕ್ಕೆ, ಅವ್ರ ಮಕ್ಕಳು ಓದೋದಕ್ಕೆ, ಅವ್ರ ಮಕ್ಕಳು ಸ್ಕಾಲರ್ಶಿಪ್ಗೆ ಕೊಡ್ಬೇಕಾಗಿದ್ದು ನೂರ ಎಂಬತ್ತೇಳು ಕೋಟಿ. ಆ ಎಂಬತ್ತು ಕೋಟಿ ಸ್ಕಾಲರ್ಶಿಪ್ ಇಲ್ಲ, ಬಾರ್ ಕೊಟ್ಟೋಯ್ತು. ತರಕಾರಿ ವ್ಯಾಪಾರ ಮಾಡೋ ಅಂಗಡಿಯವರಿಗೆ ಕೊಡ್ಬೇಕಾಗಿತ್ತು, ಅದು ವೈನ್ ಸ್ಟೋರ್ ಕೊಟ್ಟೋಯ್ತು. ನೂರ ಎಂಬತ್ತೇಳು ಕೋಟಿ ಹಗಲು ದರೋಡೆ, ಚೆಕ್ಕಲ್ಲಿ ದರೋಡೆ ಮಾಡಿದ್ದಾರೆ, ಕ್ಯಾಶ್ ಅಲ್ಲ, ಚೆಕ್ಕಲ್ಲಿ ದರೋಡೆ ಮಾಡಿದ್ದಾರೆ. ಇವತ್ತು ಅಮಾಯಕ ಒಬ್ಬ ಸತ್ತಿದ್ದಾನೆ ಪಾಪ, ನಿಷ್ಠಾವಂತ ಅಧಿಕಾರಿ. ಈ ಸರ್ಕಾರದಲ್ಲಿ ಬೆಲೆ ಇಲ್ಲ ನಿಷ್ಠಾವಂತ ಅಧಿಕಾರಿಗಳಿಗೆ, ಸಾಯ್ತಾ ಇದ್ದಾರೆ. ಹಿಂದೂಗಳನ್ನ ಕಗ್ಗೊಲೆ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ನಾನು ಮೊನ್ನೆ ಮಂಗಳೂರಿಗೂ ಹೋಗಿದ್ದೆ, ಎಲ್ಲ ಕಡೆ ಹಿಂದೂಗಳನ್ನ ಕಗ್ಗೊಲೆ ಮಾಡ್ತಾ ಇದ್ದಾರೆ. ಇಂಥ ಭ್ರಷ್ಟ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ. ಸಿದ್ದರಾಮಯ್ಯ ಹೇಳಿದ್ರು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆದ್ರೆ ಸಿಮೆಂಟ್ ಏರಿಕೆ ಆಗುತ್ತಂತೆ, ಕಂಬಿ ಬೆಲೆ ಏರಿಕೆ ಆಗುತ್ತೆ, ತರಕಾರಿ ಬೆಲೆ ಏರಿಕೆ ಆಗುತ್ತೆ, ಹಾಲಿನ ಬೆಲೆ, ಆಟೋ ರಿಕ್ಷಾ ಬೆಲೆ, ಬಸ್ ಬೆಲೆ ಎಲ್ಲ ಏರಿಕೆ ಆಗುತ್ತೆ ಅಂತ ಆ ನುಡಿಮುತ್ತುಗಳನ್ನ ಸಿದ್ದರಾಮಯ್ಯ ಹೇಳಿರೋದು, ನಾವೆಲ್ಲ ಹೇಳಿರೋದು. ಈಗ ಸಿದ್ದರಾಮಯ್ಯನವರೇ ಯಾವುದು ಮೂರು ರೂಪಾಯಿ ಏರಿಕೆ ಮಾಡಿದಿರಲ್ಲ, ಮೂರು ಪೆಟ್ರೋಲು, ಮೂರುವರೆ ಡೀಸೆಲ್ ಏರಿಕೆ ಮಾಡಿದಿರಲ್ಲ, ಇವಾಗ ಏನ್ ಏರಿಕೆ ಆಗ್ತದೆ? ಈ ಕಾಂಗ್ರೆಸ್ ಅವ್ರಿಗೆ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿದ್ರು. ನಾನು ಹೇಳ್ದೆ ಇನ್ನೊಂದು ಐವತ್ತು ಗ್ಯಾರಂಟಿ ಕೊಡ್ರಿ, ನಾವು ಬೇಡ ಅಂತೀರಾ? ಎಲ್ಲರಿಗೂ ಚೆಕ್ಗಳು ತಂದು ಕೊಟ್ರು ಗ್ಯಾರಂಟಿಯಲ್ಲಿ. ಸಿದ್ದರಾಮಯ್ಯ ಒಂದ್ ಕಡೆ ಸೈನು, ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಒಂದ್ ಕಡೆ ಸೈನು, ಇನ್ನೊಂದ್ ಕಡೆ ಕೈ ಸಿಂಬಲ್ ಹಾಕಿ ಬರೆದ್ರು, ಎಲ್ಲರಿಗೂ ಒಂದೊಂದು ಲಕ್ಷ ರೂಪಾಯಿ ಕೊಟ್ಬಿಡ್ತೀರಿ, ಎರಡೆರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತೀರಿ ಅಂದ್ರು. ರಾಹುಲ್ ಗಾಂಧಿ ಇನ್ನ ಮುಂದೆ ಹೋಗಿ ಟಕ ಟಕ್ ಟಕ ಟಕ್ ಅಂತ ಎಲ್ಲ ಹೆಣ್ಣು ಮಕ್ಕಳಿಗೆ ಅಕೌಂಟ್ಗೆ ಹಾಕ್ಬಿಡ್ತೀನಿ ಅಂದ್ರು.
ಏನಪ್ಪ ಟಕ ಟಕ ಹಾಕಿದ್ ನೀನು? ಕತ್ರಿ ತಾನೇ ಹಾಕಿದ್ದು. ಪೆಟ್ರೋಲ್ ಬೆಲೆ ಜಾಸ್ತಿ ಇವಾಗ ಮಾಡಿದ್ದೀರಾ, ಹಿಂದೆ ಎಣ್ಣೆ ಬೆಲೆ ಜಾಸ್ತಿ ಮಾಡಿದ್ರಲ್ಲ, ಕ್ವಾರ್ಟರ್ಗೆ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಅಂತೆ. ದಿನಕ್ಕೆ ಅವನ ಏನಾನ ಮನೇಲಿ ಇಬ್ರು ಎರಡು ಕ್ವಾರ್ಟರ್ ಹೊಡೆದ್ರೆ ಮೂರ್ ಸಾವಿರ ರೂಪಾಯಿ ಅಲ್ಲೇ ಬಂದ್ಬಿಡ್ತು. ಪೆಟ್ರೋಲ್ ಬೆಲೆ ಈಗ ಏರಿಕೆ ಮಾಡಿದ್ದೀರಾ. ಪೆಟ್ರೋಲ್ ಬೆಲೆ ದಿನ ನೀವು ಎರಡು ಲೀಟರ್ ಪೆಟ್ರೋಲ್ ಯೂಸ್ ಮಾಡಿದ್ರೆ ಅದು ಸಾವಿರದ ಎಂಟುನೂರು ರೂಪಾಯಿ ಮೇಲೆ ಆಗುತ್ತೆ. ಪೆಟ್ರೋಲ್ ಸಾವಿರದ ಎಂಟುನೂರು ರೂಪಾಯಿ, ಎಣ್ಣೆ ಬೆಲೆ ಮೂರ್ ಸಾವಿರ ರೂಪಾಯಿ, ಇದು ಸಾವಿರದ ಎಂಟುನೂರು. ಕರೆಂಟ್ ಬೆಲೆ ಇವತ್ ನೋಡಿ, ನಾಳೆ ಆಟೋ ರಿಕ್ಷಾದವರು ಸ್ಟ್ರೈಕ್ ಮಾಡ್ತಾರೆ, ವಿಧಿ ಇಲ್ಲ, ಮಾಡ್ಲೇಬೇಕು ಅವರು, ಬಡವರು, ಅವರು ಬೆಲೆ ಏರಿಕೆ ಮಾಡ್ತಾರೆ. ಈಗಾಗಲೇ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ, ಬಹಳ ಪೆಂಡಿಂಗ್ ಇದೆಯಂತೆ. ಬಿಜೆಪಿಯವರು ಸರಿ ಇಲ್ಲ ರೀ, ಅವ್ರ ಬೆಲೆ ಏರಿಕೆನೆ ಮಾಡ್ಲಿಲ್ಲ. ನಾಲ್ಕು ವರ್ಷ ಇದ್ರು ಯಡಿಯೂರಪ್ಪ ಬೊಮ್ಮಾಯಿ ಅವರು, ಒಂದ್ ರೂಪಾಯಿ ಬೆಲೆ ಜಾಸ್ತಿ ಮಾಡ್ಲಿಲ್ಲ ರೀ, ಅವ್ರು ಮಾನ ಮರ್ಯಾದೆ ಇಲ್ಲ ಅಂದ್ರು. ಯಾರು? ಕಾಂಗ್ರೆಸ್ ಅವರು. ರಾಮಲಿಂಗಾರೆಡ್ಡಿ ಹೇಳ್ತಾ ಇದ್ದಾರೆ, ಬಸ್ಸು ಬೆಲೆ ಏರಿಕೆ ಮಾಡದೆ, ಟಿಕೆಟ್ ಬೆಲೆ ಏರಿಕೆ ಮಾಡದೆ ಅನ್ಯಾಯ ಮಾಡಿದ್ರಂತೆ ರಾಜ್ಯ ಸರ್ಕಾರಕ್ಕೆ. ಅವ್ರು ಹೇಳಿಕೆ ಕೊಡೋದು, ಏರಿಕೆ ಮಾಡ್ಬೇಕಾಯ್ತು. ಈಗ ಬಸ್ ದರನು ಏರಿಕೆ ಮಾಡ್ತಾ ಇದ್ದಾರೆ, ಹತ್ತು ಪರ್ಸೆಂಟು ಹನ್ನೆರಡು ಪರ್ಸೆಂಟು. ಅವಾಗೆ ರೆಕಮೆಂಡೇಶನ್ ಲೆಟರ್ ಕೊಟ್ಬಿಟ್ಟಿದ್ದಾರೆ ರಾಮಲಿಂಗಾರೆಡ್ಡಿ, ಹನ್ನೆರಡು ಪರ್ಸೆಂಟ್ ರೈಸ್ ಮಾಡಬೇಕು ಅಂತೇಳಿ. ಅದೇನಾನ ಮಾಡಿದ್ರೆ ಅದು ಜಾಸ್ತಿ ಆಗ್ತೈತೆ. ಇವತ್ತೇ ಲಾಸ್ಟು, ನಾಳೆ ನೀವೆಲ್ಲನ ಕಾಫಿ ಕುಡಿಯಕ್ ಹೋದ್ರೆ ಕಾಫಿ ರೇಟ್ ಜಾಸ್ತಿ, ಟೀ ರೇಟ್ ಜಾಸ್ತಿ, ಇಡ್ಲಿ ರೇಟ್ ಜಾಸ್ತಿ. ಅವ್ರು ಸತ್ತೋದ್ರೆ ತಿಥಿ ಮಾಡ್ತಾರಲ್ಲ ಆ ವಡೆ, ಕಾಂಗ್ರೆಸ್ ಸತ್ರೆ ತಿಥಿ ಮಾಡ್ತಾರಲ್ಲ ಆ ವಡೆ ರೇಟು ಜಾಸ್ತಿ. ಹಾ, ಉದ್ದಿನ ವಡೆ ಕಾಂಗ್ರೆಸ್ ಸತ್ತರೆ, ಕಾಂಗ್ರೆಸ್ ಸತ್ರೆ ಆ ಉದ್ದಿನ ವಡೆ ರೇಟು ಜಾಸ್ತಿ ಮಾಡ್ಕೊಡ್ತಾರೆ. ಅಷ್ಟು ಕೀಳು ಮಟ್ಟದಲ್ಲಿ ಇವತ್ತು ಕರ್ನಾಟಕದಲ್ಲಿರುವಂತ ಸರ್ಕಾರ ಜನಗಳನ್ನ ಹಗಲು ದರೋಡೆ ಮಾಡ್ತಾರೆ. ಅವ್ರು ಬಡ್ಜೆಟ್ ಅಲ್ಲಿ ಹೇಳಿದ್ರು, ನಾವು ಫ್ರೀ ಕೊಡ್ತಾ ಇದ್ದೀರಲ್ಲ, ಐವತ್ತೈದು ಸಾವಿರ ಕೋಟಿ ಇಟ್ಟಿದ್ದೀರಿ, ನಮ್ಗೆ ಯಾವ ಒಂದು ದುಡ್ಡು ಬೇಕಿಲ್ಲ ಅಂತ ನಮ್ಗೆ ಹೇಳಿದ್ರು ಮೊದ್ಲು. ಅವ್ರು ಕಾರ್ಡ್ ಕೊಡುವಾಗ ಎಲ್ಲರಿಗೂ ಎರಡೆರಡು ಸಾವಿರ ಕಾರ್ಡ್ ಕೊಡ್ತೀನಿ ಅಂದ್ರಲ್ಲ, ಅವಾಗ ಹೇಳಿದ್ರು, ನೋಡ್ರಿ ಇದು ಕಾಂಗ್ರೆಸ್ ಪಾರ್ಟಿ ಕೊಡುವಂತ ದುಡ್ಡು. ಯಾರು? ಸಿದ್ದರಾಮಯ್ಯನವ್ರ ಆಸ್ತಿ ಇದೆಯಲ್ಲ ಅದು, ಡಿ ಕೆ ಶಿವಕುಮಾರ್ ಅವರ ಆಸ್ತಿ, ರಾಹುಲ್ ಗಾಂಧಿ ಅವರ ಆಸ್ತಿ, ಅಲ್ಲಿದೆ ದುಡ್ಡು ಕಾಂಗ್ರೆಸ್ ಆಫೀಸಲ್ಲಿ. ಅದನ್ನ ಎರಡೆರಡು ಸಾವಿರ ಕೊಡ್ತೀನಿ ಅಂತ ಅವ್ರು ಹೇಳಿದ್ದು. ಈಗ ಗಂಡನ್ ಕಿತ್ತು ಹೆಂಡತಿಗೆ, ಹೆಂಡತಿ ಕಿತ್ತು ಗಂಡನ್ಗೆ. ನಮ್ಮ ದುಡ್ಡು ಹೊಡೆಯೋದು, ನಮ್ ದುಡ್ಡು ದರೋಡೆ ಮಾಡೋದು, ನಮಗೆ ಕೊಡೋದು.
ಹಾ, ಅದು ಹೋಯ್ತಪ್ಪ, ಎಣ್ಣೆ ನಮ್ದು ಊಟ ನಮ್ದು ಆಡೋದಷ್ಟೇ. ಈ ಕಳ್ಳರು ಕಾಂಗ್ರೆಸ್ ಅವರು ಹಾ ಎಣ್ಣೆನೂ ನಮ್ದೇ, ಊಟನೂ ನಮ್ದೇ, ಚೇರು ನಮ್ದೇ, ಬಾರು ನಮ್ದೇ, ದುಡ್ಡು ಮಾತ್ರ ನಿಮ್ದು. ಫ್ರೀಯಾಗಿ ಬರ್ತಾರೆ ಎಲ್ಲ, ಎಣ್ಣೆನೂ ಹೊಡಿತಾರೆ, ಆಮೇಲೆ ಊಟನೂ ಮಾಡ್ತಾರೆ, ಕೊನೆಗೆ ಬಾರ್ನಲ್ಲಿ ಚೇರ್ ಇರೋದು ಟೇಬಲ್ ಇರೋದು ಅದು ಎತ್ಕೊಂಡು ಹೊರಟೋಗ್ತಾರೆ. ಅಷ್ಟು ಕಟುಕರು ಇವ್ರು ಕಾಂಗ್ರೆಸ್.